ನಮಸ್ಕಾರ. 600 ml Mirinda soft drink ಬಾಟ್ಲಿಯಲ್ಲಿ 82.6 ಗ್ರಾಮ್ ಸಕ್ಕರೆ ಅಂಶವಿರುತ್ತದೆ. 82.6 ಗ್ರಾಮ್ ಸಕ್ಕರೆಯನ್ನು ಒಂದು ಸ್ಪೂನ್ನಲ್ಲಿ ತೆಗೆದುಕೊಂಡರೆ ಅದು ಸುಮಾರು 16.5 ಟೀ ಸ್ಪೂನ್ ನಷ್ಟಾಗುತ್ತದೆ. ಒಂದು ಗಾಜಿನ ಲೋಟದಲ್ಲಿ ತೆಗೆದುಕೊಂಡ್ರೆ ಆ ಸಕ್ಕರೆ ಪ್ರಮಾಣ ನೋಡಿ ಇಷ್ಟಿರುತ್ತೆ. ಒಬ್ಬ ಮನುಷ್ಯನ ದಿನಕ್ಕೆ 25 ಗ್ರಾಮ್ ಸಕ್ಕರೆ ಬೇಕಾಗುತ್ತೆ. ಅಂದರೆ ಸುಮಾರು 6 ಟೀ ಸ್ಪೂನ್ ಸಕ್ಕರೆ ಇದ್ದರೆ ಸಾಕು. 100 ml Mirinda soft drink ಕುಡಿದಾಗ ದೇಹದಲ್ಲಿ ಸೇರುವ ಒಂದು ಹೆಚ್ಚುವರಿ ಸಕ್ಕರೆ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗಿರುತ್ತೆ. ಮ್ಯಾಗಿ ಮಸಾಲ ನೂಡಲ್ಸ್ ನಾವು ಒಂದು ಪ್ಯಾಕೆಟ್ ನಾವು ತಯಾರಿಸಿ ಸೇವಿಸಿದಾಗ ಸುಮಾರು 310 ಕ್ಯಾಲರಿ ನಮ್ಮ ದೇಹಕ್ಕೆ ಸೇರುತ್ತೆ. ಮತ್ತು ಇದರಲ್ಲಿ ಸುಮಾರು 1200 ಮಿಲಿಗ್ರಾಮ್ ಸೋಡಿಯಂ ಇದರಲ್ಲಿ ಒಳಗೊಂಡಿರುತ್ತೆ. ಇಂದಿನ ಯುವಕರಿಗೆ ಮತ್ತು ಮಕ್ಕಳಿಗೆ ಮ್ಯಾಗಿ ಬಹಳ ಅಚ್ಚುಮೆಚ್ಚಿನ ಆಹಾರವಾಗಿದೆ. ಇದೊಂದು ಇನ್ಸ್ಟಂಟ್ ಫುಡ್ ಆಗಿರೋದ್ರಿಂದ ಇದನ್ನು ಮಕ್ಕಳು ಮತ್ತು ಯುವಕರು 5 ನಿಮಿಷದಲ್ಲೇ ತಯಾರಿಸಿ ಸೇವಿಸ್ತಾರೆ. 2015 ಸೆಪ್ಟೆಂಬರ್ನಲ್ಲಿ ಮ್ಯಾಗಿ ನೂಡಲ್ಸ್ನಲ್ಲಿ ಸೀಸಾ ಮತ್ತು ಮೋನೋಸೋಡಿಯಂ ಗ್ಲೂಟಮೇಟ್ ಭಾಳ ಅಧಿಕ ಪ್ರಮಾಣದಲ್ಲಿದೆ ಅನ್ನೋದನ್ನು ಪತ್ತೆ ಹಚ್ಚಿದ ಬಳಿಕ SSFAI ಸುಮಾರು 38,000 ಟನ್ ಮ್ಯಾಗಿ ನೂಡಲ್ಸ್ ಅನ್ನು ನಾಶಪಡಿಸುವಂತೆ ನೆಸ್ಟಲ್ ಕಂಪನಿಗೆ ಸೂಚನೆ ನೀಡಿತ್ತು. ಅದಾದ ಮೇಲೆ ಮ್ಯಾಗಿ ನೂಡಲ್ಸ್ನ ಸೀಸಾ ಮತ್ತು ಮೋನೋಸೋಡಿಯಂ ಗ್ಲೂಟಮೇಟ್ ಪ್ರಮಾಣವನ್ನು ಕಡಿಮೆ ಮಾಡಿರುವುದಾಗಿ ನೆಸ್ಟಲ್ ಕಂಪನಿ ತಿಳಿಸಿದ್ದು, ಮ್ಯಾಗಿ ಮತ್ತೆ ಮಾರುಕಟ್ಟೆಯಲ್ಲಿ ವಿಜೃಂಭಿಸ್ತಾ ಇದೆ. ಆಮೇಲೆ ಪ್ರತಿದಿನ ನೀವು ಮ್ಯಾಗಿ ಇನ್ಸ್ಟೆಂಟ್ ಫುಡ್ ಸೇವಿಸೋದ್ರಿಂದ ಯಾವ ದುಷ್ಪರಿಣಾಮ ಉಂಟಾಗ್ಬೋದು ನಮ್ಮ ದೇಹದಲ್ಲಿ? ಅಸಿಡಿಟಿ ಹೆಚ್ಚಾಗುತ್ತೆ ಮತ್ತು ಮ್ಯಾಗಿ ಟ್ರಾನ್ಸ್ಫ್ಯಾಟ್ ಹೊಂದಿರೋದ್ರಿಂದ ಸ್ಥೂಲಕಾಯತೆ ಉಂಟಾಗುತ್ತೆ. ಮ್ಯಾಗಿಯಲ್ಲಿ ಹೆಚ್ಚಿನ ಪ್ರಮಾಣ ಸೋಡಿಯಂ ಕೂಡ ಇರೋದ್ರಿಂದ ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಗುರಿಯಾಗುವ ಸಾಧ್ಯತೆ ಇರುತ್ತದೆ. 2025 ಫೆಬ್ರವರಿ ಮುಗಿದಾಗ ಭಾರತದ ಜನಸಂಖ್ಯೆ ಎಷ್ಟಾಗಿರ್ಬೋದು? ಒಂದು ಅಂದಾಜಿನ ಪ್ರಕಾರ ಭಾರತ ಜನಸಂಖ್ಯೆ 146 ಕೋಟಿ 38 ಲಕ್ಷ. ಇವರ ಪೈಕಿ 13.5 ಕೋಟಿ ಜನರು ಸ್ಥೂಲಕಾಯದಿಂದ ಕೂಡಿದ್ದಾರೆ, ಅಂದರೆ ಸುಮಾರು ಒಬೆಸಿಟಿ. ಮತ್ತು ಕಳೆದ ಒಂದು ವರ್ಷದಲ್ಲಿ ಬೊಜ್ಜಿನಿಂದ ಕೂಡಿರುವ ಮಕ್ಕಳ ಸಂಖ್ಯೆ 2 ಪಟ್ಟು ಜಾಸ್ತಿ ಆಗಿದೆ. ವಿಷಯ ತುಂಬ ಆತಂಕಕಾರಿಯಾಗಿದೆ. ಅಂದರೆ ಈ ಭಾರತದಲ್ಲಿ ಸ್ಥೂಲಕಾಯದ ಬಿಕ್ಕಟ್ಟು ಉಲ್ಬಣಿಸೋದಕ್ಕೆ ಕಾರಣ ಏನಿರ್ಬೋದು? ಇದನ್ನು ಆಮೇಲೆ ನಾನು ತಿಳಿಸ್ತೀನಿ. ನೋಡಿ, ಇವನೊಬ್ಬ 15 ವರ್ಷ ಬಾಲಕ, ಅವನಿಗೆ ಬರ್ಗರ್ ಮತ್ತು ಚಿಪ್ಸ್ ತಿನ್ನೋದಂದ್ರೆ ತುಂಬ ಇಷ್ಟ. ಆದರೆ ಈಗ ವೈದ್ಯರು ಪರೀಕ್ಷೆ ಮಾಡಿದಾಗ ಬೊಜ್ಜು ಮತ್ತು ಡಯಾಬಿಟೀಸ್ ಒಂದು ಪ್ರಿಲಿಮಿನರಿ ಸ್ಟೇಜಲ್ಲಿರೋದು ಪತ್ತೆ ಆಗುತ್ತೆ. ಇದೇ ರೀತಿ ಕೋಟ್ಯಂತರ ಭಾರತೀಯರು ನಮ್ಮ ದೇಶದಲ್ಲಿ ಬೊಜ್ಜಿನ ಸಮಸ್ಯೆಗೆ ಗುರಿಯಾಗಿದ್ದಾರೆ. ಈ ತಮಿಳುನಾಡಿನಲ್ಲಿ ಒಂದು 14 ವರ್ಷ ಪ್ರಾಯದ ಬಾಲಕನೊಬ್ಬ ತನ್ನ ತಾಯಿಯ ಜೊತೆ ರಜಾ ದಿನಗಳನ್ನು ಕಳೆಯೋದಕ್ಕೆ ಮದುರೈನಲ್ಲಿರುವ ಅಜ್ಜಿ ಮನೆಗೆ ಒಂದು ಬಸ್ನಲ್ಲೇ ಹೋಗ್ತಾನೆ. ಈ ಮದುರೆಗೆ ಹೋಗೋ ದಾರಿಯಲ್ಲಿ ಸುಮಾರು ಟೀ ಬ್ರೇಕ್ ಮತ್ತು ರೆಸ್ಟ್ ರೂಮ್ಗೆ ಹೋಗೋದಕ್ಕೆ ಬಸ್ಸನ್ನು ವಿವಿಧ ಸ್ಥಳಗಳಲ್ಲಿ ನಿಲ್ಲಿಸಲಾಗುತ್ತೆ. ಬಾಲಕ ತನಗೆ ಹಸಿವಾಗಿದೆ ಅಂತೇಳಿ ಸ್ನ್ಯಾಕ್ಸ್ ಬೇಕೆಂದು ಕೇಳ್ತಾನೆ. ತಾಯಿ ಅವನಿಗೆ ಅತಿಯಾಗಿ ಹುರಿದ ಆಲೂಗಡ್ಡೆ ಚಿಪ್ಸು ಮತ್ತು ಲೋಕಲ್ ಫ್ಯಾಕ್ಟ್ರಿಯಲ್ಲಿ ತಯಾರಾದ ಲೈಮ್ ಜ್ಯೂಸ್ ತೆಗೆಸ್ಕೊಡ್ತಾಳೆ ಅವಳು. ಬಸ್ಸು ಸ್ಟಾರ್ಟ್ ಆದಮೇಲೆ ಕೆಲವೇ ನಿಮಿಷಗಳಲ್ಲಿ ಬಾಲಕನಿಗೆ ವಾಕರಿಕೆ ಮತ್ತು ಹೊಟ್ಟೆ ನೋವು ಶುರುವಾಗುತ್ತೆ. ಆವಾಗ ಚಾಲಕನಿಗೆ ಬಸ್ ನಿಲ್ಲಿಸುವಂತೆ ತಾಯಿ ಹೇಳಿದಾಗ ಚಾಲಕ ಬಸ್ ನಿಲ್ಲಿಸ್ತಾರೆ. ಕೊನೆಗೆ ತಾಯಿ ಅವನಿಗೆ ನೀರು ಮತ್ತು ಮಾತ್ರೆಗಳನ್ನು ಸಮೀಪದ ಮೆಡಿಕಲ್ ಶಾಪ್ನಲ್ಲಿ ತಂದು ಮಗನಿಗೆ ಕೊಡ್ತಾಳೆ. ಮಾತ್ರೆ ಸೇವಿಸಿದ ಬಾಲಕ ತನ್ನ ತಾಯಿಯ ಮಡಿಲಲ್ಲಿ ತಲೆ ಇಟ್ಟು ಹಂಗೆ ಮಲ್ಕೋತಾನೆ. ಒಂದು ಗಂಟೆಯ ಬಳಿಕ ತಾಯಿ ಮಗನನ್ನು ಎಚ್ಚರಿಸಲು ಪ್ರಯತ್ನಿಸ್ತಾಳೆ. ಆದರೆ ಬಾಲಕ ಮೇಲೆ ಎದ್ದೇಳೋದೇ ಇಲ್ಲ. ಯಾಕೆ ಎದ್ದೇಳೋದಿಲ್ಲ ಅಂದರೆ ಅವನ ಹಾರ್ಟ್ ಬೀಟ್ ನಿಂತೋಗಿರುತ್ತೆ. ತಾಯಿ ಅವನ ಎದೆ ಬಡಿತವನ್ನು ಪರಿಶೀಲಿಸಿದಾಗ ಅದು ನಿಂತೋಗಿರೋದು ಅವಳಿಗೆ ತಾಯಿ ಗೊತ್ತಾಗುತ್ತೆ. ಗಾಬರಿಯ ತಾಯಿ ಅವನನ್ನು ಆಸ್ಪತ್ರೆ ಸೇರಿಸಿದರೂ ಏನೂ ಪ್ರಯೋಜನ ಆಗೋದಿಲ್ಲ. ಅಷ್ಟರಲ್ಲಿ ಅವನ ಜೀವ ಹೋಗಿರುತ್ತೆ. ಕೆಲವು ದಿನಗಳ ಹಿಂದೆ ಈ ಸ್ಥೂಲಕಾಯದ ಸಮಸ್ಯೆ ನಿವಾರಣೆಗೆ ಅಡುಗೆ ಎಣ್ಣೆಯ ಬಳಕೆಯನ್ನು 10% ಕಡಿಮೆ ಮಾಡುವಂತೆ ಪ್ರಧಾನಿ ನರೇಂದ್ರ ಮೋದಿಯವರು ಸುಮಾರು 10 ಮಂದಿ ಗಣ್ಯ ವ್ಯಕ್ತಿಗಳಿಗೆ ಸವಾಲು ಹಾಕಿದರು. ಆದರೆ ಅಡುಗೆ ಎಣ್ಣೆಯ ಮಿತಿಮೀರಿದ ಸೇವನೆಯಿಂದ ಮಾತ್ರ ಈ ಸ್ಥೂಲಕಾಯ ಸಮಸ್ಯೆ ಬರ್ತಾ ಇಲ್ಲ. ಅದರ ಜೊತೆಗೆ ಈ ಜಂಕ್ ಫುಡ್ ಎನ್ನುವ ನಿಧಾನ ವಿಷವನ್ನು ಸೇವಿಸುವ ಚಟಕ್ಕೆ ಅನೇಕ ಜನರು ಬಲಿಯಾಗಿದ್ದು ಕೂಡ ಸ್ಥೂಲಕಾಯ ಸಮಸ್ಯೆಗೆ ಒಂದು ಮುಖ್ಯ ಕಾರಣವಾಗಿದೆ. ಈ ಜಂಕ್ ಫುಡ್ ತಿನ್ನೋದಕ್ಕೆ ಭಾಳ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಅದು. ಜನರು ಹೆಚ್ಚೆಚ್ಚು ಜಂಕ್ ಫುಡ್ ದಾಸರಾಗುವಂತೆ ಮಾಡಲು ಆ ಫುಡ್ಗಳ ವಿನ್ಯಾಸಕ್ಕೆ ದೊಡ್ಡ ದೊಡ್ಡ ಕಂಪ್ನಿಗಳು ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಾಯಿವೆ. ಈ ಸಂಸ್ಕರಿಸಿದ ಸ್ನ್ಯಾಕು, ತಂಪು ಪಾನೀಯಗಳು ಮತ್ತು ಫಾಸ್ಟ್ ಫುಡ್ ನಗರ ಪ್ರದೇಶಗಳಲ್ಲಿ ಮಾತ್ರವಲ್ಲದೆ ಗ್ರಾಮೀಣ ಪ್ರದೇಶಗಳಲ್ಲೂ ಈಗ ಕಾಲಿಡ್ತಾವೆ. ಅದು ಅತಿ ಹೆಚ್ಚು ಸಂಸ್ಕರಿಸಿದ ಆಹಾರ ಪದಾರ್ಥಗಳ ಸೇವನೆಯಿಂದ ಏನೇನಾಗುತ್ತೆ? ಒಬೆಸಿಟಿ ಅಂದರೆ ಸ್ಥೂಲಕಾಯತೆ, ಹೃದಯ ಬೇನೆ ಮತ್ತು ಡಯಾಬಿಟಿಸ್ ಮುಂತಾದ ಕಾಯಿಲೆಗಳು ಬರುತ್ತೆ ಅಂತ ಕೆಲವು ಅಧ್ಯಯನಗಳಿಂದ ಗೊತ್ತಾಗಿದೆ. ಇತ್ತೀಚೆಗೆ ವಿಶ್ವ ಆರೋಗ್ಯ ಸಂಘಟನೆ ಭಾರತ ಸೇರಿದಂತೆ ಇತರ ರಾಷ್ಟ್ರಗಳ ಮಕ್ಕಳು ಜಂಕ್ ಫುಡ್ ಸೇವಿಸದಂತೆ ಕಡ್ಡಾಯ ನಿರ್ಬಂಧ ವಿಧಿಸಬೇಕೆಂದು, ಈ ಕುರಿತು ತ್ವರಿತ ಕ್ರಮ ಕೈಗೊಳ್ಳಬೇಕೆಂದು ಆದೇಶ ನೀಡಿದೆ. ಸ್ಯಾಚುರೇಟೆಡ್ ಕೊಬ್ಬು ಮತ್ತು ಟ್ರಾನ್ಸ್ಫ್ಯಾಟ್, ಸಕ್ಕರೆ ಮತ್ತು ಉಪ್ಪಿನಂಶ ಹೆಚ್ಚಿರುವ ತಿನಿಸುಗಳ ಮಾರ್ಕೆಟಿಂಗ್ ಮೇಲೆ ಕಡ್ಡಾಯ ನಿರ್ಬಂಧಗಳನ್ನು ಹೇರುವ ಮೂಲಕ ಮಕ್ಕಳ ಸಂರಕ್ಷಣೆ ಮಾಡಬೇಕೆಂದು ಅದು ಕರೆ ನೀಡಿದೆ. ವಿಶ್ವ ಆರೋಗ್ಯ ಸಂಘಟನೆ ಕರೆ ನೀಡಿದೆ. ಈ ಸ್ಯಾಚುರೇಟೆಡ್ ಕೊಬ್ಬು ಬೆಣ್ಣೆ, ಕೊಬ್ಬರಿ ಎಣ್ಣೆ, ಚೀಸ್ ಮತ್ತು ರೆಡ್ ಮೀಟ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಟ್ರಾನ್ಸ್ಫ್ಯಾಟ್ ಕರಿದ ಪದಾರ್ಥಗಳು, ಸಂಸ್ಕರಿಸಿದ ಆಹಾರಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಈ ಜಂಕ್ ಫುಡ್ ತಿನ್ನೋ ಚಟಕ್ಕೆ ನಮ್ಮ ದೇಶದಲ್ಲಿ ಯಾರು ಗುರಿಯಾಗಿದ್ದಾರೆ ಅಂತ ನೋಡೋಣ ಇವಾಗ. ಸುಮಾರು 14ರಿಂದ 18ರ 17ರ ವಯೋಮಾನದ ಮಕ್ಕಳು ಜಂಕ್ ಫುಡ್ ತಿನ್ನುವ ಅಭ್ಯಾಸ ಬೆಳೆಸ್ಕೊಂಡಿದ್ದಾರೆ. 59% ಮಕ್ಕಳು ಪ್ಯಾಕೇಜ್ಡ್ ಫುಡ್ ಪ್ರತಿದಿನ ಸೇವಿಸ್ತಾ ಇದ್ದಾರೆ. 93% ಮಕ್ಕಳು ವಾರಕ್ಕೆ ಒಮ್ಮೆ ಆದರೂ ಪ್ಯಾಕೇಜ್ಡ್ ಫುಡ್ ಸೇವಿಸ್ತಾರೆ. ಈ ಗುಂಪಿನ ಮಕ್ಕಳು ಅಲ್ಪ ಪ್ರಮಾಣದಲ್ಲಿ ಈ ಹಣ್ಣು ಮತ್ತು ತರಕಾರಿಗಳನ್ನು ತುಂಬ ಕಡಿಮೆ ಪ್ರಮಾಣದಲ್ಲಿ ಸೇವಿಸ್ತಾರೆ ಮತ್ತು ಅಧಿಕ ಕ್ಯಾಲರಿಯ ಫಾಸ್ಟ್ ಫುಡ್ ಹೆಚ್ಚಾಗಿ ಸೇವಿಸೋದ್ರಿಂದ ಅಪೌಷ್ಟಿಕತೆಗೆ ಗುರಿಯಾಗ್ತಾ ಇದ್ದಾರೆ. ಕೊಬ್ಬು, ಸಕ್ಕರೆ ಮತ್ತು ಉಪ್ಪಿನಂಶ ಅಧಿಕ ಪ್ರಮಾಣದಲ್ಲಿ ಕೂಡಿರುವ ಮತ್ತು ನಾರಿನಾಂಶ, ವಿಟಮಿನ್ ಮತ್ತು ಖನಿಜಾಂಶಗಳು ಕಡಿಮೆ ಪ್ರಮಾಣದಲ್ಲಿರುವ ಆಹಾರಕ್ಕೆ ಜಂಕ್ ಫುಡ್ ಅಂತ ಕರೆಯಲಾಗುತ್ತೆ. ಇವುಗಳಿಗೆ HFSS food ಅಂತ ಕರೆಯಲಾಗುತ್ತೆ. HFSS food ಅಂದರೆ ಹೈ ಇನ್ ಫ್ಯಾಟ್, ಸಾಲ್ಟ್ ಮತ್ತು ಶುಗರ್. ಈ ಕೇಕ್ಗಳು, ಫಾಸ್ಟ್ ಫುಡ್ಗಳು, ಚಾಕ್ಲೇಟ್, ಸಂಸ್ಕರಿಸಿದ ಮಾಂಸ, ಸ್ನ್ಯಾಕ್ಸ್, ಸಕ್ಕರೆ ಮತ್ತು ಆಲ್ಕೋಹಾಲಿಕ್ ಪಾನೀಯಗಳು ಜಂಕ್ ಫುಡ್ಗೆ ಉದಾಹರಣೆಗಳಾಗಿವೆ. ದರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗೋದ್ರಿಂದ ಇದನ್ನು ಆರ್ಥಿಕ ಅನುಕೂಲದ ಆಯ್ಕೆಯಾಗಿ ಜನರು ಮಾಡ್ಕೊಂಡಿದ್ದಾರೆ. ಅಂದರೆ ಇದು ಭಾಳ ಚೀಪಾಗಿ ಸಿಗುತ್ತೆ ಜಂಕ್ ಫುಡ್ಡು. ಸೊ ಇದನ್ನೊಂದು ಆರ್ಥಿಕ ಅನುಕೂಲದ ಆಪ್ಷನ್ ಆಗಿ ಇದನ್ನು ಮಾಡ್ಕೊಂಡಿದ್ದಾರೆ ಜನರು. ಮತ್ತು ರುಚಿ ಮತ್ತು ಬಾಯಿ ಚಪಲ, ಜಂಕ್ ಫುಡ್ ಭಾಳ ಟೇಸ್ಟಾಗಿರುತ್ತೆ. ಆದ್ದರಿಂದ ಈ ಬಾಯಿ ಚಪಲ ಇರೋ ಜನರು ಆರೋಗ್ಯದ ಅಪಾಯಗಳನ್ನು ಲೆಕ್ಕಿಸದೆ ಜಂಕ್ ಫುಡ್ ಸೇವನೆ ಮಾಡೋದ್ರಿಂದ
ಅವುಗಳ ಜನಪ್ರಿಯತೆ ಹೆಚ್ಚಾಗಿದೆ.
ಆಮೇಲೆ ಇದು ಕಂಪನಿಗಳ ಆಕ್ರಮಣಕಾರಿ ಮಾರ್ಕೆಟಿಂಗ್ ತಂತ್ರಗಳು ಮತ್ತು ಜಾಹೀರಾತು ತಂತ್ರಗಳು ವಿಶೇಷವಾಗಿ ಮಕ್ಕಳನ್ನು ಮತ್ತು ಹದಿವಯಸ್ಕರನ್ನು ಗುರಿ ಮಾಡಿದ್ದು, ಇದು ಜಂಕ್ ಫುಡ್ ಸೇವನೆಗೆ ಉತ್ತೇಜನಕಾರಿಯಾಗಿದೆ.
ವೀಕ್ಷಕರೇ, ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ನಿಸಿದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.